ಅದೇನ್ ಮಾಡ್ತಾ ಕೂತಿದ್ದರು? ರೀ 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 ರೀ, ಬನ್ನಿ ಊಟ ಮಾಡ್ಕೊಳ್ಳಿ. ಅಯ್ಯ, ಅತ್ತಾಗೋದ್ರ ಕಾಣ್ಣಲ್ಲ.
ಏನು?
ಬನ್ನಿ ಊಟ ಮಾಡ್ಕೊಳ್ಳಿ, ಆರೋಯ್ತದೆ.
ಬತ್ತಿನ ತಾಳು, ಇನ್ನು ಸ್ವಲ್ಪ ನೀರು ಬಿಟ್ಬಿಟ್ಟು.
ಏ ಬನ್ನಿ, ಅದಕ್ಕೇನು ಮಳೆ ಇಲ್ವಾ? ಏನೋ ಒಣಗ್ತಾ ಕೂತಿದ್ದ, ಈ ಪಟ್ಟಿ ಮಳೆ ಹಿಡ್ಕೊಂಡದೆ.
ಬಾಯಿಗಿಟ್ಟಾಗ ಇರು, ಗದ್ದೆ ನೀರು ತುಂಬ್ಕೊಂಡದೆ, ಕಟ್ಟೆ ಕಿತ್ತಾಕ್ತಾನು ಎಲ್ಲ ಹೋಗ್ಲಿ ನೀರು.
ಹಂಗೆ ಹೇಳೋದು ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ಕೇಳಿದ್ರೆ ಹೊರ್ಟ್ರಿ ಏನ್ ಮಾಡೋದು? ಹೇಳೋನೋ ಬ್ಯಾಡೋ, ಹೇಳೋನೋ ಬ್ಯಾಡೋ ಅಂತ ಯೋಚನೆ ಮಾಡ್ತಾ ಕೂತೀವ್ನಿ. ಏನ್ ಮಾಡೋದು? ಹಾ, ಹೆಂಗಾರೆ ಮಾಡಿ ಉಪಾಯ ಮಾಡಿ ಒಪ್ಪಿಸ್ಬಿಡ್ಬೇಕು, ಇನ್ನೇನು ಮಾಡಕ್ ಐಕಿಲ್ಲ.
ಏನಪ್ಪ ಗಿಳಿ ಮುದ್ನಾಗ ಮಾತಾಡ್ತಿದಿ?
ಸರಿ ಬಿಡಿ. ಹಾ, ನಾನು ಸಾಕಾಗವ್ರೆಲ್ಲ ತಾಳು ಊಟಕ್ಕೆ ಕೊಡೋದ ಬಿಸಿ ಬಿಸಿ ಇಟ್ಟ ಅಂತ ನಾನು ಕರೆದ್ರೆ ಹಿಂಗೆ ಮಾತಾಡ್ತಿದ್ರೆ ಅದಕ್ಕೆ ತಾನೇ ನಿಮ್ ಜೊತೆ ಹಿಂಗೆ ಆಡೋದು ಕೈ ಕೈ ಅಂತ. ಇನ್ನೆತ್ತಿಗಂಗಡನು ಚೆನ್ನಾಗಿ ಮಾತಾಡಿದ್ರು ಕಷ್ಟ, ಮಾತಾಡಿದ್ರು ಕಷ್ಟ. ನಿನ್ ಜೊತೆ ಹೆಂಗ್ ಮಾತಾಡ್ಕೊಂಡಿರ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ.
ಸರಿ ಸರಿ, ಏನು ನೀನು ತಕೊಂಬಂದ್ಬಿಟ್ಟಿದಿ ಇಟ್ಟ?
ಹಿಂಗ್ ಮಾತಾಡ್ತಿದ್ರಲ್ಲ, ನಾನು ಯಾವಾಗಲೂ ನಿಮ್ಗೆ ಇಟ್ಟನೆ ತಂದು ಕೊಟ್ಟಿಲ್ವಾ? ನೀವು ನನ್ನ ಕೈಲಿ ಊಟನೇ ಮಾಡಿಲ್ವಾ? ಏನ್ ಮಾಡ್ದಿರೋರ್ಗೆ ಆಡ್ತಾರಲ್ಲ ಹಂಗೆ ನಿಮ್ಮಂಥವ್ರಿಗೆಲ್ಲವ ಮಾಡ್ದಿರೋರ್ಗೆ ಇರ್ತಾರಲ್ಲ ಹಂಗೆ ಮಾಡಿದ್ರೆ ಸರಿ. ನಾವು ಏನೋ ಎತ್ಲ ನಮ್ ಗಂಡಿರೋ ಅಂತ ಅನ್ಕೋತೀವಲ್ಲ, ನಮ್ಗೆ ಅದಕ್ಕೆ ನೀವು ಹಿಂಗೆ ಅನ್ನೋದು. ಓ, ನೀವು ಒಳ್ಳೆ ತನಕ ಬೆಲೆನೇ ಇಲ್ವಲ್ಲ, ಏನು ಹಿಂಗೆ ಮಾತಾಡ್ತಿದ್ರಲ್ಲ? ಏ ಕರ್ದೇನು ಕೊಟ್ರು ಮೊಲಗರ ಅಂತಿದ್ರಂತೆ.
ಜವ ಸಾಕು ಬಾಯ, ಏನು ಅನ್ಬಾರ್ದು ಅಂದಿ ಅಂತ ಮಾತಾಡುವೆ. ಸರಿ, ಹೆಸ್ರಿಗೆ ಏನು ಮಾಡ್ಕೊ ಬಂದಿದಿ?
ಇನ್ನೇನು ಬೇಳೆಕಾಳು ಸಾರು ಮಾಡ್ಕೊ ಬಂದೀನಿ, ಇನ್ನೇನು ಮಾಡ್ಕೊ ಬರೋದು? ತರಕಾರಿ ಹಾಕೊಂಡು ಬೇಳೆಕಾಳು ಸಾರು ಮಾಡ್ಕೊ ಬಂದೀನಿ.
ಏನ್ ಚಂದ ಬೆಳೆಕಾಳು ಬೆಳೆಕಾಳು ಅಂತ. ಏ, ಒಂದ್ ಅರ್ಧ ಕೆಜಿ ಮುರಿ ಬಡ್ನಾರ ತಕೊಂಡು ಹೆಸರು ಮಾಡೋದ್ ಕಂಡೀವ್ನಿ, ಬೆಳೆಕಾಳು ಸಾರು ಮಾಡ್ಕೊಂಡ್ ಬಂದಿದ್ದಾಳಂತೆ.
ಏ ಬನ್ನಿ ಕತೆ. ಮದ್ವೆ ಹತ್ರ ಕೂತದೆ, ಬಾಡು ಮೀನು ಹಾಕೊಂಡು ಕೂತ್ಕೊಳ್ಳವ, ಮನೇಲಿ ಅಚ್ಚುಕಟ್ಟು ಮಾಡ್ಕೊಂಡು ಇನ್ನು ಬಟ್ಟೆ ಬರೀ ಹಾಕೊಂಡು ಕೂತೀವಿ. ಇನ್ನೇನಂದ್ರೆ ಏನೋ ನಾಲ್ಕೈದು ದಿನ ಆಯ್ತು, ನಾವು ಮನೆ ಏನಾದ್ರು ಅಚ್ಚುಕಟ್ಟು ಮಾಡ್ಕೋಬೇಕು. ಬಾಡ ಕೂತ್ಕೊಂಡಿರ ಬಟ್ಟೆ ಬರೀ ಹಾಕೊಂಡು ಕೂತ್ಕೊಳ್ತಾ, ಬಾಡೆ ಇಲ್ಲ ಮೀನು ಇಲ್ಲ ಕತೆ. ಇನ್ನು ಮಾಡೋದು ಕರ್ನಾಟಕ ಇನ್ನು ಅಲ್ಲಿ ಗಂಟೆ ಬಾಡು ಹಾಕಕ್ಕಿಲ್ಲ, ಮೀನು ಹಾಕಕ್ಕಿಲ್ಲ, ಆಯ್ತಾ?
ಏನಾಗ್ಬಿಟ್ಟದಂತೆ? ಮನೆ ಕಿತ್ತಾಕ್ಬಿಟ್ಟಿಯಾ? ಮನೆಯ ಮಾಡ್ಬಿಟ್ಟು ನೀರಿಗಿರು ಉಯ್ಕೊಂಡ್ರಾಯ್ಕಿಲ್ವಾ?
ಬನ್ನಿ, ನಮ್ ಕಷ್ಟ ನಮ್ಗೆ. ಬಟ್ಟೆ ಬರೆ ಗಂಟೆ ಈ ತ್ಯಾವದಲ್ಲಿ ಬಟ್ಟೆಗಳು ಹಾರಲ್ಲ ಮಟ್ಟಲ್ಲ, ಎಷ್ಟು ತಂದು ಕೊಟ್ಟಿವಿ ಅಂತ ನಮ್ಗೇನು ಗೊತ್ತು? ನಿಮ್ಗೆ ಗೊತ್ತಾ? ನಮ್ಗೆ ಗೊತ್ತು.
ಇಕ್ಕು ಇಟ್ಟ.
ಕೈ ತೊಳ್ಕೊಂಡು ಬನ್ನಿ ಕೈಯ.
ತಾಯಿ ನೀರೊಳಗೆ ಇವನಿ ಕತೆ.
ಊಟ ಮಾಡಿ. ನಾನೇ ಮಾಡಿರೋದ್ ಕತೆ ಇಟ್ಟ. ಇವತ್ತು ನಾನೇ ಮಾಡಿದೆ. ನಿಮ್ಮ ಸೊಸೆಯರು ಅಚ್ಚುಕಟ್ಟಾಗಿ ಮಾಡಕ್ಕಿಲ್ಲ, ಕಸ ಪಿಸಿ ಮಾಡ್ತಾರೆ. ಮಾವನಿಗೆ ನಾನೇ ಇಟ್ಟು ಮಾಡ್ತೀನಿ, ಮಾವನಿಗೆ ನಾನು ಇಟ್ಟು ಮಾಡಿದ ಆಸೆ ಅಂದ್ಬಿಟ್ಟು ನಾನೇ ಮಾಡ್ಕೊ ಬಂದೆ. ಊಟ ಮಾಡಿ.
ಏನವ ಇವತ್ತು ರಾಜ ಮರ್ಯಾದೆ ಕೊಡ್ತಿದ್ದೀರ? ರಾಜ ಮರ್ಯಾದೆಯಾ? ಏನ್ ಸಮಾಚಾರ? ಹಾ, ಏನ್ ಸಮಾಚಾರ? ಇಷ್ಟು ಮಟ್ಟಿಗೆ ಗೌರವ ಕೊಡ್ತಾ ಇದ್ದಿ, ಇದೇ ಗೌರವ ಡೈಲಿ ಕೊಟ್ಬಿಟ್ರೆ ನಾನು ಅಂತ ಪುಣ್ಯವಂತ ಇನ್ನೆಲ್ಲೂ ಇಲ್ಲ.
ಹ್ಞೂ ಸರಿ ಸರಿ, ಊಟ ಮಾಡಿ. ಡೈಲಿ ಕೊಡ್ತಾರೆ ಕತೆ ಡೈಲಿ.
ಬಡ್ಡಿದು ಇದು ಈ ಬಡ್ಡಿದ್ಕೆಲ್ಲ ಮೊಲ್ಲಗ್ರನಾಗದೆ ಕ್ರಾಕ್ ಬಡ್ಡಿದು ಒಂದ್ ಗಳಿಗಿದ್ದಂಗೆ ಇನ್ನೊಂದ್ ಗಳಿಗಿರಕ್ಕಿಲ್ಲ. ಬಡ್ಡಿದು ಲೂಜ್ ಬಡ್ಡಿ ಮಗಂದು.
ಊಟ ಮಾಡಿ ಸುಮ್ಮನೆ ಊಟ ಮಾಡಿ, ಆಮೇಲೆ ಮಾತಾಡಿರಂತೆ. ಅದಕ್ಕೆ ಅದಕ್ಕೆ.
ಏ, ಅದೇನು ಇಲ್ಲೇ ಕೂತಿಲ್ವ? ಅದೇನು ಹೇಳು.
ಅದು ಕುಳ್ಳನ ಮದ್ವೆ ಅಲ್ವಾ, ಅದಕ್ಕೆ ನಂಟ್ರು ನಾನು ಅವ್ರಿಗೆಲ್ಲರಿಗೂ ಹೇಳ್ಬೇಕು. ಆಮೇಲೆ ನಿಮ್ಮ ಚಿಕ್ಕವ್ರಿಗೆಲ್ಲ ಸೀರೆ ಗೀರೆ ತರ್ಬೇಕಾ?
ಇವನು ಮಗನು ಯಾವಾರ ಮಾಡ್ಕೊಬಿಡ್ತಿದ್ರಿ, ಇವತ್ತೆಲ್ಲನೂ ನನ್ನೇ ಕೇಳ್ತಾ ಇದ್ದಿಲ್ಲ. ಏನು ನಾನೇನು ಬೇಡ, ನನ್ನ ಮಕ್ಕಳೇ ಸರಿ ಅಂತ ಅಂತಿದ್ದವಳು ನನ್ನೆಲ್ಲ ಕೇಳ್ತಾ ಇದ್ದಿಲ್ಲ. ಇನ್ನು ನಮ್ಮ ಚಿಕ್ಕ ಹುಡುಗರಿಗೆ ಬಟ್ಟೆ ತರ್ದಾನೆ ಹಂಗೆ ಇದೆಯಾ? ಲಾಸ್ಟ್ನೇ ಮಗ ಬಟ್ಟೆ ತಂದು ಅಚ್ಚುಕಟ್ಟಾಗಿ ಮಾಡಬೇಕು. ಹ್ಞೂ, ಏನು ಬಿಟ್ಬಿಟ್ಟೆಯಾ? ಎಲ್ಲ ನಮ್ಮ ಕಡೆ ಇರೋಂತೂ ಎಲ್ಲರಿಗೂ ಹೇಳ್ಬೇಕು. ನಿನ್ನ ಕಡೆಯವ್ರಿಗೆ ಹೇಳ್ಕೊಂಡ್ರೆ ಹೇಳ್ಕೊ, ಹೇಳ್ಕೊಳ್ದರಿಲ್ಲ ನನ್ಗೆ ಗೊತ್ತಿಲ್ಲ. ನನ್ನ ಕಡೆಯವ್ರನ್ನಂತೂ ಒಬ್ರು ಬಿಡ್ದಂಗೆ ಕರಿಬೇಕು ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳಕ್ಕಿಲ್ಲ. ಮಾಡ್ತಿರೋದೇ ಕೊನೆ ಮದುವೆ.
ಬುದ್ಧಿ ಬಿಡಿ ನಿಮ್ದು ಏನೇ ಇದ್ರುವೆ. ಅಲ್ಲ, ನಮ್ಮ ಕಡೆ ನಂಟ್ರು ಬೇರೆ, ನಿಮ್ಮ ಕಡೆ ನಂಟ್ರು ಬೇರೆ. ನಿನ್ನ ಮಗ ಒಬ್ಬನೇ, ನನ್ನ ಮಗ ಒಬ್ಬನೇ ತಾನೇ. ಏ, ನನ್ನ ಮಗ ನಮ್ಮ ಕಡೆಯವ್ರನ್ನೂ ಅಷ್ಟೇ, ನಿಮ್ಮ ಕಡೆಯವ್ರನ್ನೂ ಅಷ್ಟೇ. ತಂದ್ರೆ ಸೀರೆ ಪರೆ ತಂದ್ರೆ ನಿಮ್ಮ ಕಡೆಯವ್ರು ತಂದ್ರೆ ನಮ್ಮ ಕಡೆಯವ್ರಿಗೂ ತರೋದು, ಇಲ್ಲ ಅಂದ್ರೆ ನಿಮ್ಮ ಕಡೆ ತರೋದಿಲ್ಲ, ನಮ್ಮ ಕಡೆಯವ್ರಿಗೂ ತರೋದಿಲ್ಲ ಅಷ್ಟೇ. ಬೇಕಾದ್ರೆ ನಿನ್ನ ಅದೇ ಅಂತ ಮೋಸ ಬುದ್ಧಿ ನಂತವಿದ್ದದ ಮೋಸ ಬುದ್ಧಿ. ನಾನು ಮೋಸ ಮಾಡೋಳಲ್ಲ ನಾನು, ಸರಿಯಾ?
ನೋಡಿವ್ನಿ ತಕವ, ನೋಡಿವ್ನಿ.
ಗಂಡನ ಜೊತೆ ಜಗಳ ಆಡ್ಬಾರ್ದು, ಮುಟ್ಟಬಾರ್ದು ಅಂತ ಅನ್ನಕ್ ಹೋದ್ರೆ ಜಗಳ ಬರಂಗೆ ಕೆರೆತಿದ್ವಿ ಜಗಳವ. ಅದಕ್ಕೆ ನನ್ಗೆ ಬೇಜಾರಾಗೋದು, ಇನ್ನೇನು ಇಲ್ಲ.
ಸರಿ ಕತೆ ಬಿಡು.
ಲಕಣ ಕರ್ನರಿಗೆ ಅದೇ ಮರಿಗಳು ತಕೊಳಕ್ಕೆ ಮೊದ್ಲು ತಕ ಬಿಡದ.
ಏನ್ ಮಾಡಿಯೇ? ಇನ್ನೇನು ಮದ್ವೆ ಮುಗ್ದ್ಮೇಲೆ ಓದಿಯಾ ಹೋಗ್ಕದ? ಏ, ತಕೊಂಡು ಮಡಿ ಕೊಟ್ಟಿಗೆ ಕಟ್ಟಾಕೊಳ್ಳೋದ ಸುಮ್ಕಿರು. ವಾರ ಮೇದ್ರೆ ರಸ ಬರ್ತವೆ ಮರುಗಳು.
ಹಂಗೆ ಮಾಡೋದ ತಕೊಳ್ಳಿ. ಬೇಕನ ನಿಮ್ಮ ಜೊತೆ ಏನೋ ಮಾತಾಡ್ಬೇಕಿತ್ತು, ಅದಕ್ಕೆ ಹಂಗೆ ನಾನೇ ಇಟ್ಟಕ ಬಂದೆ. ಮನೇಲಿ ಸೊಸೆರೆಲ್ಲ ಇರ್ತಾರೆ, ಮಕ್ಕಳೆಲ್ಲ ಇರ್ತಾರೆ, ಅದಕ್ಕೆ ಏನಾರ ಅನ್ಕೋತಾರೆ ಅಂದ್ಬಿಟ್ಟು.
ಓಹೋ, ಏನು ಮಾತಾಡ್ಬೇಕವ? ಹಾಂ, ತಾಳು ಹತ್ರಕ್ಕೆ ಬರ್ತೀನಿ.
ಏ ತಮಾಸಿ ಬುಡಿ.
ಅದೇನೋ ಹೇಳ್ಬೇಕು ಅಂತಲ್ಲ, ಅದೇ ಗುಟ್ಟಾಗಿ ಹೇಳ್ಬೇಕು ಅಂದಿಲ್ಲ. ಹಾಂ, ಅದೇ ಮನೇಲೆಲ್ಲ ಇಕ್ಳಿರ್ತವೆ ಅಂತಿಲ್ಲ, ಅದಕ್ಕೆ ತಲೆ ತಳು ಹತ್ರಕ್ಕೆ ಬರ್ತೀನಿ. ಅದೇನು ಹೇಳು.
ಏ ಕುತ್ಕೊಳ್ಳಿ ಸುಮ್ಮನಲ್ಲೇ. ಏ ಸಣ್ಣ ಗಂಡಲ್ಲ, ಸಣ್ಣ ಗಂಡ ಅಂಗಡಿವ್ರಿ.
ಹಂಗಲ್ಲ ಕಣಮಿ, ಅದೇನೋ ಹೇಳ್ಬೇಕು ಅಂತಿದಿ, ಹೇಳಕ್ಕೆ ಹತ್ರಕ್ಕೆ ಬರ್ತೀನಿ ಅಂದ್ರು ಬೇಡ ಅಂತಿದಿ. ಏನಮ್ಮಿ ನಿನ್ ಕತೆ?
ಅದೇ ಇಲ್ಲಿಗೆ ಪ್ರಾಣ ಸಂಕಟ ಆದ್ರೆ ಬೆಕ್ಕೆ ಚೆಲ್ಲಾಟ ಅಂದಂಗ ಆಯ್ತು ನಿನ್ ಕತೆ. ನನ್ನ ಕಷ್ಟ ನನಗೆ, ನಿನಗೆ ಬಂದಿರೋ ಸುಮಾನ ನೋಡು ಹೆಂಗಿದ್ರು ನಿನಗೆ ಬಂದಿರೋ ಸುಮಾನ. ನಾನೇ ಹೇಳು ಏನೋ ಹೇಳ್ಬೇಕು ಅಂದ್ರೆ ತಾನೇ ಒಂಥರ ಆಡ್ತಿದ್ಯಲ್ಲ, ಅದಕ್ಕೆ ಹಂಗಾಗಲ್ಲ.
ಅದೇನು ಹೇಳು.
ಹಂಗಲ್ಲ, ದುಡ್ಡು ಕಾಸು ಇನ್ನೂ ಸಾಕಾಯ್ತಿಲ್ವಲ್ಲ, ಅದಕ್ಕೆ ದುಡ್ಡಿಗೆ ಏನು ಮಾಡೋದು, ಇನ್ನೂ ಸಾಕಾಗಲ್ವಲ್ಲ ಅಂತ.
ನಾನೇನು ಮಾಡನೆ? ಹಾಂ, ನಾನೇನು ಮಾಡನೆ? ಎಲ್ಲ ಯಾವಾರನ ಓ ಮಕ್ಳು ಯಾವಾರ ಮಾಡ್ತಿದ್ದೀರಿ, ನಂದಿನ ಯಾವಾರ ಇದ್ದದ? ನೀವು ಹೇಳ್ದಂಗೆ ಕೇಳ್ಕೊಂಡು ನಾನು ಹೊಲ ಮನೆ ನೋಡ್ಕೊಂಡು ನಾನು ಇವನೇ ದುಡ್ಡು ಕಾಸ್ಗೆ ನನ್ನ ಮಾತ್ರ ಏನೋ ಕೇಳಬೇಡಿ ಕಣ್ರಪ್ಪ. ಏನೋ ಮದುವೆ ಬರ್ಬೇಕಾ, ಧಾರಾವಾಹಿ ಬೇಕಾ, ಮಾಡ್ಕೊಂಡು ಬಿಟ್ಕೊಂಡು ಓಡಾಡ್ಬೇಕು, ಓಡಾಡ್ತೀನಿ.
ಆದ್ರೆ ಹೆಂಗೆ? ನೀವು ಒಂದು ಸ್ವಲ್ಪ ದುಡ್ಡು ಕಾಸು ಗೊತ್ತಿರೋ ಇಸ್ಕಿ ಮಾಡಿ ಕೊಡಬೇಕು ತಾನೇ. ಎಲ್ಲ ಒಯ್ದ್ರ ಮೇಲೆ ತಕ್ಕದ ಎಲ್ಲ ನೀವೇ.
ಚೆನ್ನಾಗಿ ಮಾಡ್ತಿದ್ರಿ.
ಯಾವಾರ ಏನು ನನ್ನ ಕೈಲಿ ಕೊಟ್ಟಿದ್ರೆ ಏನೋ ಒಂದು ಮಾಡೋನು. ನಾನು ಇಲ್ಲಿ ಗಂಟೆ ಇರೋಣ, ಯಾವಾರ ಕೊಟ್ಟಿದ್ರೆ ಏನೋ ಒಂದು ಮಾಡೋನು, ನಿಮಗೆ ಒಂದು ದಾರಿ ಮಾಡೋನು. ಯಾವಾರನೇನೋ ನೀವು ತಗೊಂಡು ಕೂತಿದ್ದೀರಿ. ಬರೀ ಕೈಲಿ ವ್ಯವಹಾರ ಮಾಡು ಅಂದ್ರೆ ನಾನೇನು ಮಾಡೋಕ್ಕಾದದು? ಯಾವಾರವ ನನ್ನ ದುಡ್ಡು ಕಾಸಿಗೆ ಏನು ಇದು ಮಾಡಕ್ಕೆ ಹೋಗ್ಬೇಡಿ ಮಾತ್ರ. ದುಡ್ಡು ಕಾಸಿಗೆ ಏನು ಮಾಡಕ್ಕೆ ಹೋಗ್ಬೇಡಿ ಮಾತ್ರ. ಹೆಂಗೋ ನಾನು ಆದಷ್ಟು ಹೊಲ ಫಲ ನೋಡ್ಕೋತೀನಿ, ಬೇಕಾದ್ರೆ ದುಡ್ಡು ಕಾಸು ಕೊಟ್ಟರು ಓಡಾಡ್ತೀನಿ ಅಷ್ಟೇ.
ನೀವೇ ಆಗ್ಬೇಕು ಓಡಾಡಕ್ಕೆ.
ಇಲ್ಲ ಬಿಡು, ಬೇಡ ಬಿಡು.
ಅದೊಂದು ಕಲ್ತಿದ್ದೀರಲ್ಲ ನೀವು.
ಎಲ್ಲಾನು ನಿಮಗೆ ಬಿಟ್ಟಿವ್ನಿ, ಏನೋ ಮಾಡ್ಕೊಂಡು ಮುಟ್ಕೊಂಡು ಹೋಗಿ. ಸಾಲ ಫಲ ಅದಕ್ಕೆ ತೀರ್ಸ್ಕೊಳಕ್ಕಾಯ್ತದಂತೆ.
ಸರಿ ಬಿಡಿ, ಇನ್ನೇನ್ ಮಾಡಕ್ಕಾಗದು? ಇನ್ನೇನು ಮಾಡಕ್ಕಾಯ್ತಿಲ್ಲ ನೋಡಿ, ದುಡ್ಡು ಕಾಸಿಗೆ ಸಾಕಾಯ್ತಿಲ್ಲ.
ಅದ ಕೇಳ್ತೀನಿ ಬಿಡು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಮತ್ತೆ ಗ್ಯಾರಂಟಿ ಕಟ್ಕೋಬೇಡಿ. ಆಮೇಲೆ ನನ್ನ ಗಂಡ ದುಡ್ಡು ಇಸ್ಕೊಡ್ತೀನಿ ಅಂತ ಇಸ್ಕೊಡ್ಲಿಲ್ಲ ಅಂದ್ಕೊಂಡು ಆ ಹೂವು ಮಕ್ಕಳೆಲ್ಲ ಕುಣಿದ್ಬಿಟ್ಟಿರಿ, ಸರಿಯಾ?
ಕತೆ ಸರಿ ಬಿಡಿ. ಏ ರೀ.
ಈಗ ಅಷ್ಟದಿಂದ ರೀ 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 ಅಂತ ಕೂತಿದೆಯಲ್ಲ, ಅದೇನು ಹೇಳ್ಬೇಕು ಅನ್ಕೊಂಡಿದ್ದಿ? ಪಟ್ ಪಟ್ ಅಂತ ಹೇಳು.
ಅದೇ ಕಣ, ಅದೇ ಪಾರ್ವತಿಯ ಮದುವೆ ಕರೆದಂತ.
ಏನಾ?
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹೇಳಿ ಟೂಗೂ ಸಪೋರ್ಟ್ ಮಾಡಿ.